ದೇವಮ್ಮ ಅನ್ನೋರ್ ಮನೆ ಎಲ್ಲೈತಿಲ್ಲಿ? ಹ್ಞೂ, ಯಾರನ್ನ ಕೇಳೋಣ? ಅಲ್ಲಿ ಯಾರೋ ಹುಡುಗರು ಬರ್ತಾ ಇದ್ದಂಗಿದ್ದಾರೆ, ಕೇಳಿ ನೋಡೋಣ ಇರು.
ಲೋ ಮಂಜ, ಅದ್ ಯಾರಲ್ಲ ವಣ್ಣಯ್ಯ ಕಡ್ಡಿದ್ದಂಗೈತೆ. ಯಾರಪ್ಪ ನನಗೇನ್ ಗೊತ್ತು, ಬಾ ಕೇಳೋಣ. ನಾನು ಎಂದು ನೋಡಿಲ್ಲ ನಮ್ಮೂರಾಗ ವಣ್ಣಯ್ಯನ. ಹಾ
ಏ ಹುಡುಗರ, ಬರ್ರೋ ಇಲ್ಲಿ.
ರಂಗ, ನಮ್ಮನ್ನೇ ಕರಿತೈತಿ ಕಣು ಆ ವಣ್ಣಯ್ಯ, ಬಾ. ಏನಣ್ಣ, ಯಾರ್ ನೀನು? ಇಲ್ಲಿಗೆ ಯಾಕೆ ಬಂದಿದೀಯಾ?
ನಾನು ಪೋಸ್ಟ್ ಮ್ಯಾನು. ಇಲ್ಲಿ ದೇವಮ್ಮ ಅನ್ನೋರ್ ಮನೆ ಎಲ್ಲಿದೆ? ಹಾಂ, ತೋರಿಸ್ತೀರಾ ಸ್ವಲ್ಪ? ಅವ್ರಿಗೆ ಒಂದು ಕಾಗದ ಬಂದಿದೆ, ಕೊಡಬೇಕಾಗಿತ್ತು.
ದೇವಮ್ಮನ? ಯಾ ದೇವಮ್ಮ? ರಂಗ, ಯಾ ದೇವಮ್ಮನ?
ದೇವಮ್ಮ ವೈಫ್ ಆಫ್ ಸಾವ್ಕಾರ್ ಸಿದ್ದಪ್ಪ ಅಂತ ಐತೆ ಅಡ್ರೆಸ್ಸು. ಸಾವ್ಕಾರ್ ಸಿದ್ದಪ್ಪರ ಹೆಂಡ್ತಿ, ಹಾಂ, ದೇವಮ್ಮ ಅಂತನ. ಅವ್ರ ಮನೆ ಎಲ್ಲಿದೆ ಅಂತ ತೋರಿಸ್ತೀರಾ?
ಓ, ಅದೇ ಕಾಂತಣ್ಣಯ್ಯರ ಮನೆನಾ? ಸರಿ ಸರಿ, ಬರ್ರಿ ತೋರಿಸ್ತೀವಿ, ಇಲ್ಲೇ ಮೂಲೆಗೈತೆ. ಬಾರಣ ಬಾ, ತೋರಿಸ್ತೀನಿ. ನೀನು ಪೋಸ್ಟರ್ ಏನು?
ಹ್ಞೂ ಕಣಪ್ಪ ಹುಡುಗ, ಪೋಸ್ಟ್ನ ನಾವು ಅವ್ರ ಮನೆಗೆ ಒಂದು ಪತ್ರ ಬರ್ದಿದೆ, ಬಂದಿದೆ ಅದಕ್ಕೆ.
ಸರಿ ಬಾರಣ, ಕರ್ಕೊಂಡು ಹೋಗ್ತೀವಿ. ದೇವಜ್ಜಿ, ದೇವಜ್ಜಿ.
ಓ, ಇದೇನ ಮನೆ? ಓ, ನಾನು ಹೋದ್ ಸಲ ಬಂದಿದ್ದೆ, ಯಾರ್ದೋ ಬೇರೆಯವ್ರ ಹೆಸರು ಇತ್ತೇನಪ್ಪ, ನೋಡಿದ್ದೆ ಇವ್ರ ಮನೆನ. ಆದರೆ ಅಯ್ಯ, ಅವರೇ ದೇವಮ್ಮರ ಮನೆನೇ ಇದು ಅಂತ నాకు ಗೊತ್ತಿರ್ಲಿಲ್ಲ ಕಣ್ರ ಹುಡುಗರ. ಹೋಗ್ರಿ, ನಾನು ಪತ್ರ ಕೊಟ್ಟು ಹೋಗ್ತೀನಿ.
ಹೌದಾ, ನೋಡಿದ್ದ? ನೋಡಿದ್ರೆ ಮತ್ತೆ ಬರ್ಬೇಕಿತ್ತು ತಾನೆ ಸೀದಾನ.
ಅಯ್ಯೋ, ಈ ಮನೆನೇ ಅವಕ್ಕಾರ್ದು ಅಂತ నాకు ಗೊತ್ತಾಗ್ಲಿಲ್ಲ, ಅದಕ್ಕೆ ಕೇಳಿದೆ ಅಷ್ಟೇನೆ. ಹೋಗ್ರಿ ನೀವು.
ಬಾರೋ ರಂಗ, ನಾವು ಹೋಗೋಣ.
ಅಕ್ಕ, ಅಕ್ಕ, ದೇವಮ್ಮರೇ,
ಏನಣ್ಣ, ಯಾರ್ ನೀವು?
ನಾವು ಪೋಸ್ಟ್ನರ್ ಕಣಕ್ಕ. ದೇವಮ್ಮ ಅಂದರೆ ನೀವೇನಾ?
ಹೋ ಕಣಪ್ಪ, ನಾನೇ ದೇವಮ್ಮ.
ಹೌದಾ, ನಿಮ್ಗೊಂದು ಪತ್ರ ಬಂದಿದೆ, ತಗೊಳ್ಳಿ.
ಸರಿ ಕೊಡಪ್ಪ. ಯಾರು ಬರ್ದೇವ್ರಿ?
ಯಾರೋ ಏನೋ ಗೊತ್ತಿಲ್ಲ ಅಕ್ಕ, ನಾವು ಅದನ್ನೆಲ್ಲ ನೋಡಕ್ ಹೋಗಲ್ಲ, ನೀವೇ ಓದ್ಕೊಳ್ಳಿ. ಹಾಂ ಅಕ್ಕ, ಹಾಗೆ ಒಂದು ವಾರದಿಂದ ಒಂದು ಪತ್ರ ಬಂದಿತ್ತು ಸೂಜಿ ಅನ್ನೋರಿಗೆ, ಈ ಮನೆಗೆ ತಂದು ಬಾಗ್ಲಲ್ಲೇ ಇಟ್ಟೋಗಿದ್ದೆ. ಅದನ್ನ ಅದು ಸಿಕ್ತಾ ನಿಮಗೆ? ತಗೊಂಡ್ರಾ?
ಏನು ಪತ್ರನ ಸೂಜಿ ಹೆಸರಿಗೆ ಬಂದಿತ್ತಾ? ಬಾಗ್ಲಲ್ಲಿ ಇಟ್ಟೋಗಿದ್ದ? ಯಾವ ಪತ್ರ, ಎಲ್ಲಿಂದ ಬಂದಿತ್ತು? ಅತ್ತೆ ಅತ್ತೆ, ಯಾರತ್ತೆ ಇವರು? ಏನ್ ಪತ್ರ?
ಅಕ್ಕ, ನಾನು ಪೋಸ್ಟ್ ಮ್ಯಾನು. ಸೂಜಿ ಅಂದರೆ ನೀವೇನಾ? ನಿಮ್ಗೊಂದು ಲಾಸ್ಟ್ ವೀಕು ಒಂದು ಪತ್ರ ಕೊಟ್ಟೋಗಿದ್ದೆ, ಇಲ್ಲಿ ಬಾಗಿಲ ಹತ್ರನೇ ಇಟ್ಟೋಗಿದ್ದೆ, ನೀವು ಯಾರೂ ಇರಲಿಲ್ಲ, ಅದಕ್ಕೆ ತಗೊಂತಾರೆ ಬಿಡು ಅಂತೇಳಿ ಇಲ್ಲೇ ಇಟ್ಟೋಗಿದ್ದೆ. ಸಿಕ್ಕಿತಾ?
ಎಲ್ಲಿಟ್ಟೋಗಿದ್ರ? ಯಾವ ಪತ್ರ? ಯಾವ ಪತ್ರನೂ ಸಿಗ್ಲಿಲ್ವಲ್ಲ.
ಅಯ್ಯೋ, ಒಂದು ವಾರದಿಂದ ಬೆಂಗಳೂರಿಂದ ಏನೋ ಬಂದಿತ್ತು. ಹಾಂ, ಸಿಕ್ತಾ ನಿಮಗೆ?
ಬೆಂಗಳೂರಿಂದನಾ? ಬೆಂಗಳೂರಿಂದ ಪತ್ರ ನೀನು ಇಲ್ಲಿಟ್ಟೋಗಿರೋದು ಯಾವ್ದು ಸಿಗ್ಲಿಲ್ಲ. ನಮ್ಮ ಅತ್ತಿಗೆ ತಂದ್ಕೊಟ್ರು ಒಬ್ರು, ನೇತ್ರತ್ಗೆ ಅಂತನ, ಅವರೇ ಕೊಟ್ರು. ನನ್ ಕೈ ಕೊಟ್ಟೋದ ಹುಡ್ಗ ನಿಮ್ ಮನೆ ನೋಡಿಲ್ಲ ಅಂತನ, ಅದಕ್ಕೆ ತಗೊಂಬಂದೆ ಅಂತನ ಹೇಳಿದ್ರು ಅವರು. ನೀನ್ ನೋಡಿದ್ರೆ ಇಲ್ಲಿಟ್ಟೋಗಿದೆ ಅಂತ ಹೇಳ್ತಾ ಇದೀಯ, ಏನಿದು?
ಹಾಂ, ಯಾರೋ ಅವ್ರ ಹೆಸರು ಗೊತ್ತಿಲ್ಲ, ಒಟ್ಟಿನಲ್ಲಿ ಅವರೇ ಕರ್ಕೊಂಬಂದು ನಿಮ್ಮ ಮನೆ ತೋರಿಸಿದ್ರು. ಒಟ್ಟಿನಲ್ಲಿ ಮದುವೆ ಆಗಿದೆ ಹೆಂಗಸು. ಅವರು ಕತ್ತಲ್ಲಿ ಏನೋ ಇದು ನೆಕ್ಲೆಸ್ ಥರದ್ದು ಹಾಕ್ಕೊಂಡಿದ್ರು. ಹಾಂ, ಅವರೇ ತೋರಿಸಿದ್ರು. ಇಲ್ಲಿಟ್ಟೋಗಪ್ಪ, ಅವ್ರು ಬಂದಾಗ ತಗೊಂತಾರೆ ಅಂತ ಹೇಳಿ ಅವರು ಹೋದ್ರು, ನಾನು ಹೋದೆ.
ಹೌದಾ? ಹಂಗಾದ್ರೆ ಅತ್ತೆ ಅದು ನಮ್ಮ ಅತ್ತಿಗೆನೇ ಇರ್ಬೇಕು. ಅವರೇ ಇಲ್ಲಿಗೆ ಬಂದು ಕರ್ಕೊಂಬಂದು ಪತ್ರನ ಇಲ್ಲಿಟ್ಟೋಗು ಅಂತ ಅವರೇ ಹೇಳಿರ್ಬೇಕು ಅನ್ಸುತ್ತೆ. ಅಲ್ಲಪ್ಪ, ನಮ್ಮೂರಿಗೆ ಬರೋ ಪತ್ರನೆಲ್ಲ ನೀನೇನ ತಗೊಂಬರೋದು ಅಥವಾ ಬೇರೆ ಯಾರನ್ನ ಬರ್ತಾರೋ?
ಇಲ್ಲಕ್ಕ, ನಾನೇ ತಗೊಂಬರೋದು. ಲಾಸ್ಟ್ ವೀಕು ಒಂದೇ ಒಂದು ಪತ್ರ ಬಂದಿತ್ತು ಅಷ್ಟೇ ಬೆಂಗಳೂರಿಂದ, ಅದು ನಿಮಗೆ ಸೂಜಿ ಅನ್ನೋರಿಗೆ. ಹಾಂ, ಅದನ್ನ ಅವರೇ ನಿಮ್ಮ ಮನೆ ತೋರಿಸಿದ್ದು, ನಾನು ಇಲ್ಲೇ ಇಟ್ಟೋದೆ, ತಗೋತಾರೆ ಬಿಡು ಅಂತನ. ಹಾಂ.
ಓ ಹೌದಾ, ಸರಿ ಸರಿ. ಹಂಗಾದ್ರೆ ಅವಳು ನೇತ್ರನೇ ಅನ್ಸುತ್ತೆ, ಅವಳೇನೆ ಮನೆ ತೋರ್ಸಿರೋದು. ಹಾ ಸರಿ ಆಯ್ತು, ಹೋಗಪ್ಪ ನೀನು.
ಸರಿ ಅಕ್ಕ, ಬರ್ತೀನಿ.
ನೋಡ್ದ ಸೂಜಿ, ಅವಳೇ ಮನೆ ತೋರ್ಸ್ಬಿಟ್ಟು ಪತ್ರನ ಇಲ್ಲಿಟ್ಟೋಗು ಅಂತ ಹೇಳಿ ಅವಳೇ ಹೇಳಿರೋಳು, ಅವಳೇ ಆಗ್ಯವಳೆ. ಮತ್ತೆ ಪತ್ರನ ಅವಳೇ ಒತ್ಕೊಂಡು ಹೋಗಿರ್ಬೇಕು. ಇವನು ಹೋದ್ಮೇಲೆ ಬಂದು ಏನ್ ಬರ್ದಿದ್ದಾರೆ, ಯಾರು ಬರ್ದಿದ್ದಾರೆ ಅಂತ ನಾನು ನೋಡಕ್ಕೆ ಒತ್ಕೊಂಡೋಗಿ ಆ ಕೊಡೋದ್ ಬೇಡ ಅಂತ ಒತ್ಕೊಂಡೋಗಿ ಇಕ್ಕೊಂಡಿದ್ಲೋ ಏನೋ, ತಿರ್ಗಾ ಅದ್ ಯಾಕೆ ತಂದು ಕೊಟ್ಲೋ ಏನೋ ಎರಡ್ ದಿವಸ ಆದ್ಮೇಲೆ. ಹಾ ನಿನಗೆ ಉಪ್ಪಿನಕಾಯಿ ಆರ್ಡರ್ ಸಿಕ್ಕಿರೋದ್ ಗೊತ್ತಾಗಿ ಎಲ್ಲ ನಾ ಕೊಡೋದ್ ಬೇಡ ಅಂತ ಅನ್ಕೊಂಡಿದ್ಲೋ ಏನೋ ನಿಮ್ಮತ್ಗೆ. ಹಾ ಥೂ, ಎಂತ ಮನ್ಸಪ್ಪ ಅವಳ್ದಂತೂ. ಹಾ, ಪತ್ರ ತಂದು ಕೊಟ್ಟಾಗ ಒಳ್ಳೆ ಏನಪ್ಪ ಏನೋ ಮನ್ಸು ಬದ್ಲಾಗಿರೋ ತರ ಅಂತ ನಾವ್ ಅಂದ್ಕೊಂಡಿದ್ವಿ. ಆದ್ರೆ ಇಲ್ಲಿ ನೋಡಿದ್ರೆ ಹಿಂಗಾಗೈತೆ ನೋಡು. ಹಾ, ಅವಳ ಬುದ್ಧಿ ಯಾವತ್ತೂ ಬದ್ಲಾಗಲ್ಲ ಬಿಡು, ನೇತ್ರನ್ ಬುದ್ಧಿ. ಹಾ ಹೌದತ್ತೆ, ನಾನು ಹಂಗೆ ಅಂದ್ಕೊಂಡಿದ್ದೆ, ಅದಕ್ಕೆ ಈ ತರ ಮೋಸ ಮಾಡ್ತಾರೆ ಅಂತನ ಅಂದ್ಕೊಂಡಿರ್ಲಿಲ್ಲ ಬಿಡು. ಅವ್ರಿಗೆ ಯಾಕೆ ಕೊಟ್ಟೆ ಉರಿ? ಹಾ ಓ, ನಾನು ಉಪ್ಪಿನಕಾಯಿ ಮಾಡ್ಬಿಟ್ಟು ಇಲ್ಲಿ ಸಾವುಕಾತಿ ಆಗ್ಬಿಡ್ತೀನಿ ಅಂತ ಅವ್ರಿಗೆ ಹೊಟ್ಟೆ ಉರಿ ಅನ್ಸುತ್ತೆ. ಸಿಗ್ಲಿ, ಯಾವತ್ತ ಯಾವಾಗ್ಲಾದ್ರೂ ಸರಿಯಾಗಿ ಕೇಳ್ತೀನಿ ಯಾಕೆ ಹಿಂಗ್ ಮಾಡಿದ್ರಿ ಅಂತನ. ನಾನು ಏನೋ ಪತ್ರ ತಂದು ಕೊಟ್ಟಿದ್ಕೆ ಏನೋ ಒಳ್ಳೇರಾದ್ರ ನಮ್ ನಾದ್ನಿ ಚೆನ್ನಾಗಿರ್ಲಿ ಅಂತನ ಅವ್ರ ಮನ್ಸಿಗೆ ಅನ್ಸಿರ್ಬೋದೇನೋ. ಆದ್ರೆ ನಿಮ್ಮ ಮೇಲಿನ ದ್ವೇಷಕ್ಕೆ ನನ್ನ ದ್ವೇಷ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಹಾ ಹಾ, ಅವ್ರಿಗೆ ನನ್ನ ಮೇಲೂ ಇಷ್ಟ ಇಲ್ಲ ಅನ್ನೋದು ಗೊತ್ತಾತು ಬಿಡ್ರಿ. ಹಾ, ಆದ್ರೆ ಪತ್ರ ಯಾಕೆ ವಾಪಸ್ ತಂದ್ಕೊಟ್ರು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ಹಾ, ಇದರಿಂದ ಏನೋ ಐತೆ, ಅದಕ್ಕೆ ತಂದ್ಕೊಟ್ಟಿರೋದು. ಸುಮ್ ಸುಮ್ನೆ ತಂದ್ಕೊಡು ಅಂತಾರಲ್ಲ ಅವರು. ಹಾ ಸರಿ ಬಾ ಸೂಜಿ, ಆಮೇಲೆ ಯೋಚನೆ ಮಾಡಿರಾತು. ಇವ್ ಯಾರ್ ಪತ್ರ ಬರ್ದಿದ್ರೆ ಅಂತನ ಬಾ ನೋಡ್ಬಾ, ಓದ್ ಬಾ, ಬಾ ಒಳಕ್ ಹೋಗೋಣ, ಇಲ್ಲಿ ಯಾಕೆ ನಿಂತ್ಕೊಂಡ್ ಮಾತಾಡೋದು. ಸರಿ ನಡೀರಿ ಅತ್ತೆ, ಯಾರು ಬರ್ದಿರೋದ್ ಪತ್ರನ? ಯಾರೋ ಗೊತ್ತಿಲ್ಲಮ್ಮ, ಬಾ ಒಳಕ್ ಹೋಗಿ ಓದುವಂತೆ. ತಾಳೆ ಸುಜಿ, ತಗ. ತೀರ್ಥರೂಪ ಸಮಾನರಾದ ಅಮ್ಮನಿಗೆ ನಿಮ್ಮ ಮಗನಾದ ಸುರೇಶ ಮಾಡುವ ನಮಸ್ಕಾರಗಳು. ಇಲ್ಲಿ ನಾವು ಆ, ಚೆನ್ನಾಗಿದ್ದೇವೆ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಂಬಿದ್ದೇವೆ. ತಂಗಿ ಹಾಗೂ ತಂಗಿ ಮಕ್ಕಳು ಚೆನ್ನಾಗಿದ್ದಾರೆ ಅಂತ ನಂಬಿರುತ್ತೇನೆ. ಬಿಡುವು ಮಾಡಿಕೊಂಡು ತಂಗಿಯಾದ ದೇವಮ್ಮನನ್ನು ಕರ್ಕೊಂಡು ನಮ್ಮ ಊರಿಗೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಇಂತಿ ನಿಮ್ಮ ಮಗ ಸುರೇಶ. ಯಾರತ್ತೆ ಇದು? ಯಾರೋ ಸುರೇಶ್ ಅನ್ನೋರು ಬರ್ದಿದ್ದಾರೆ. ಯಾರ್ಯಾರು ಸುರೇಶ್ ಅನ್ನೋರು? ನಿಮ್ಮ ಅಡ್ರೆಸ್ ಬರ್ದೇವ್ರಲ್ಲ. ಓ, ಸುರೇಶನ ನಮ್ಮ ಅಣ್ಣ ಕಣಮ್ಮ ಅವನು. ಓ, ಇಷ್ಟು ದಿನಕ್ಕೆ ನಾನು ನಮ್ಮ ಅಮ್ಮ ಇನ್ನೂ ನೆನಪಾಗಿರ್ಬೇಕೇನೋ, ಅದಕ್ಕೆ ಪತ್ರ ಬರ್ದವನಿ. ಹಾ, ಏನಂತೆ? ಏನು ಅತ್ತೆ, ಏನೋ ಚೆನ್ನಾಗಿದ್ದೀರಾ ಅಂತ ನಂಬಿದೀವಿ, ಬಿಡು ಮಾಡ್ಕೊಂಡು ಊರಿಗೆ ಬರ್ರಿ ಅಂತ ನಮ್ ಬರ್ದಿದ್ದಾರೆ. ಹಾ, ನಿಮ್ಮನ್ನು ಕರ್ಕೊಂಡು ಊರಿಗೆ ಹೋಗ್ಬೇಕು ಅಂತ ಅಜ್ಜಿಗೆ ಬರ್ದಿದ್ದಾರೆ ಅನ್ಸುತ್ತೆ. ಓ ಹೌದಾ? ಇಷ್ಟು ದಿನಕ್ಕೆ ಅಮ್ಮಯ್ಯ ನಾನು ನೆನಪು ಮಾಡ್ಕೊಂಡವನಿ. ಹಾ, ನನ್ನ ಮನೆ ಬಿಟ್ಟು ಕಳಿಸ್ಬೇಕಾದ್ರೆ ಇರ್ಲಿಲ್ಲ ಅವನಿಗೆ ಅಮ್ಮಯ್ಯ ತಂಗಿ ಅದು ಇದು ಅಂತಾನ. ಈಗ ಮಾತ್ರನ ಏನೋ ದೊಡ್ಡದಾಗಿ ಮನೆಗೆ ಬರ್ರಿ ಅಂತ ಬರ್ದೇವನಿ. ಬರ್ರಿ ಅಂದ ತಕ್ಷಣ ನಾವು ಹೋಗಕ್ಕಾಗುತ್ತ? ಹ್ಮ್ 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 ಎಂದಿಗೂ ಹೋಗಕ್ಕಾಗಲ್ಲ. ಅಯ್ಯೋ, ಯಾಕಂತೀರ ಅತ್ತೆ ಆ ಥರ? ಆ ಏನೋ ಮನಸ್ತಾಪ ಬಂದಿರುತ್ತೆ ಹಂಗಂತ ಹೇಳಿ ತವ್ರ ಮನೆಗೆ ಹೋಗ್ದಂಗೆ ಇರಕ್ಕಾಗತ್ತಾ? ಏನೋ ನೋಡು, ಪ್ರೀತಿಯಿಂದ ನಾ ಪತ್ರ ಬರ್ದಿದ್ದಾರೆ ನಿಮ್ಮ ಅಣ್ಣವರು. ಹೋಗ್ ಬನ್ನಿ ಅತ್ತೆ, ಪರವಾಗಿಲ್ಲ.
ಏನಮ್ಮದು ಸುಜಿ?
ಅಜ್ಜಿ, ನಿಮ್ಮ ಮಗ ಸುರೇಶ ಅನ್ನೋರು ಆ, ಪತ್ರ ಬರ್ದಿದ್ದಾರೆ, ಚೆನ್ನಾಗಿದ್ದೀರಾ ಅಂತನ. ನೀವೇನೋ ಊರಿಗೆ ಹೋಗ್ಬೇಕಂತೆ ಅತ್ತೇನ್ ಕರ್ಕೊಂಡು.
ಹೌದಾ, ಪತ್ರ ಬರ್ದಿದ್ದಾನ ನನ್ನ ಮಗ? ಇಷ್ಟು ದಿನಕ್ಕಾದ್ರೂ ಅಮ್ಮ ನಾನು ನೆನೆಸ್ಕೊಂಡವನಲ್ಲ ಸದ್ಯ. ಹಾ, ಏನಂತೆ, ಚೆನ್ನಾಗಿದಾರಂತ? ಏನನ್ನ ತೊಂದ್ರೆ ಗಿಂದ್ರೆ ಆಗೈತೇನಮ್ಮ? ಹಾ, ಏನನ್ನ ಬರ್ದೇವ್ರ ಪತ್ರದಾಗೆ?
ಅಜ್ಜಿ, ತೊಂದ್ರೆ ಗಿಂದ್ರೆ ಏನು ಇಲ್ಲ, ಚೆನ್ನಾಗಿದ್ದಾರಂತೆ. ಅದೇ ಊರಿಗೆ ಹೋಗ್ಬೇಕಂತೆ ನೀವು ಅತ್ತೇನ್ ಕರ್ಕೊಂಡು. ಹಾ.
ಹೌದಾ, ನೋಡ್ದೇನೆ ದೇವಮ್ಮ, ನಿಮ್ಮ ಅಣ್ಣಯ್ಯ ವಿಚಾರಿಸೋದೇ ಇಲ್ಲ, ಬರೋದು ಇಲ್ಲ, ನೋಡೋದು ಇಲ್ಲ ಅಂತ ಹೇಳ್ತಿದ್ದೆ. ಹಾ, ಪತ್ರ ಬರ್ದಿದ್ದಾನೆ. ನಾನು ನೀನು ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊ ಬರೋಣ, ಒಂದೆರಡು ದಿವಸ ಇದ್ದು ಬರೋಣ. ಹಾ, ಬತ್ತೀಯೇನೆ ಸುಜಿ? ಬಾರಮ್ಮ, ನೀನು ಹೋಗೋಣ.
ಅಯ್ಯೋ ಹೋಗಮ್ಮ, ಏನೋ ಪತ್ರ ಬರ ತಕ್ಷಣ ಅವನಿಗೆ ಪ್ರೀತಿ ಉಕ್ಕರಿತೈತೆ ಅಂತೇಳಿ ಅಲ್ಲಿಗೆ ಹೋದ್ರೆ ಏನೂ ಇಲ್ಲ, ಅಲ್ಲೂ ಅವಮಾನ ಮಾಡ್ತಾನೆ. ಏನೋ ಪತ್ರದಾಗೆ ಬರ್ದೇವನೆ ಅಷ್ಟೇನೆ. ಅಷ್ಟಕ್ಕೆ ನೀನು ಖುಷಿ ಪಡ್ಬೇಡ, ಸುಮ್ಮನಿರು. ಹಾ, ಎಲ್ಗೂ ಹೋಗೋದು ಬೇಡ, ಇಲ್ಲ ಹೆಂಗೋ ನೆಮ್ಮದಿಯಾಗಿದ್ದೀವಿ ಇವಾಗ. ಅಲ್ಲಿ ಹೋಗಿ ತಿರ್ಗಾ ಆಮೇಲೆ ಅಲ್ಲಿ ಗುದ್ದಾಡ್ಕೊಂಡ್ ಬರಕ. ಹಾ, ಏನು ಬೇಡ, ಸುಮ್ಮನಿರು. ಅಲ್ಲ ಅವ್ರು ಚೆನ್ನಾಗಿದ್ದಾರೆ, ಇಲ್ಲಿ ನಾವು ಚೆನ್ನಾಗಿದ್ದೀವಿ, ದೂರ ಇದ್ರೇನೆ ಯಾವ ಮನಸ್ತಾಪನ ಬರಲ್ಲ, ಏನು ಇರಲ್ಲ. ಸುಮ್ಮನೆ ಹೋಗೋದು ಬೇಡ, ಬಡ್ಕೊಂಬೋದು ಬೇಡ.
ಅಯ್ಯೋ, ಹಂಗ ಯಾಕೆ ಅಂತೀಯ ದೇವಮ್ಮ, ಹಳೇದೆಲ್ಲ ಮರ್ತು ಬಿಡು. ಹಾ, ಏನ್ ಮಾಡಕ್ಕಾಗುತ್ತೆ? ಒಂತಾಗಿದ್ಮೇಲೆ ಒಂದಲ್ಲ ಒಂದ್ ಸಮಸ್ಯೆ ಬತ್ತಾವ ಮಂಗಂತ ಹೇಳಿ ಸಾಯತಕನ ಹಿಂಗೆ ಇರಕ್ಕಾಗುತ್ತೆ? ಹೇಳಮ್ಮ ಸೂಜಿ ನೀನೇನೆ.
ಹೌದತ್ತೆ, ಸಾಯತಕನ ಹಿಂಗೆ ಇರಕ್ಕಾಗುತ್ತಾ? ಅಣ್ಣ ತಮ್ಮ ಅಕ್ಕ ತಂಗಿ ಅಣ್ಣ ತಂಗಿ ಅಂದ್ಮೇಲೆ ಏನಾನ ಒಂದ್ ಸಮಸ್ಯೆ ಬರ್ತವೆ, ಅದನ್ನೇ ಮನ್ಸ್ನಾಗ ಇಟ್ಕೊಂಡು ಪರ್ಮನೆಂಟ್ ಆಗಿ ದೂರ ಇದ್ರೆ ಚೆನ್ನಾಗಿರಲ್ಲ. ಹಾ, ಹೋಗ್ತಾ ಬರ್ತಾ ಇರ್ಬೇಕು ಅಷ್ಟೇನೆ. ಹೋಗ್ ಬರೋಣ ನಡೀರಿ, ನಾನು ಬರ್ತೀನಿ. ನಾನು ನೋಡಿಲ್ಲ ಅಲ್ವಾ ನಿಮ್ ತವ್ರ ಮನೇನ, ಹಂಗೆ ನೋಡ್ದಂಗೂ ಆಗುತ್ತೆ. ಬ್ಯಾಡಮ್ಮ ಸೂಜಿ, ನನಗೇನೋ ಮನ್ಸಿಲ್ಲಮ್ಮ ಅಲ್ಲಿಗೆ ಹೋಗಕ್ಕೆ. ಹಾ ಬಿಡು, ನೀನು ಊಟ ಮಾಡ್ಬೇಕೇನೋ, ನಡಿ ಇಟ್ಕೊಂಡು ಊಟ ಮಾಡಿ ನಡಿ. ಊಟ ಮಾಡಿ ಉಪ್ಪಿನಕಾಯಿ ಮಾಡ್ಬೇಕೇನೋ, ಅಲ್ಲಿಗೆ ಹೋಗು. ಹಾ, ಊಟ ತಗೊಂಡು. ಸೀತಾನು ಬಂದವಳ ಕೆಲ್ಸಕ್ಕೆ? ಹ್ಞೂ ಬಂದವಳೆ ಅತ್ತೆ, ಊಟ ತಗೊಂಡೋಗೋಣ ಅಂತಾನೆ ಬಂದೆ. ಇಬ್ರಿಗೂ ಅಲ್ಲೇ ತಗೊಂಡೋಗಿ ಅಲ್ಲೇ ಊಟ ಮಾಡ್ತೀನಿ, ಅಲ್ಲೇ ನೀರಿದಾವೆ, ಊಟ ತಗೊಂಡೋಗ್ತೀನಿ ಬಿಡಿ. ಒಂದು ಟಿಫನ್ ಬಾಕ್ಸ್ ಹಾಕೊಂಡು, ಆ, ತಟ್ಟೆನೂ ಅಲ್ಲೇ ಇದಾವೆ, ಅಲ್ಲೇ ಊಟ ಮಾಡ್ತೀವಿ. ಬಾಕ್ಸ್ ಹಾಕೊಂಡು ತಗೊಂಡೋಗ್ತೀನಿ. ಸರಿ ಆಯ್ತು, ತಗೊಂಡು ಹೋಗ್ ನೀನು. ಅಮ್ಮ, ನಾನು ಇಲ್ಲೇ ಒಂದ್ ಸ್ವಲ್ಪ ಹೊರಕ್ಕೆ ಹೋಗಿ ಬರ್ತೀನಿ, ನೀನು ಮನಿಕ ಮಂಗಿದ್ರೆ ಮನಿಕ ಊಟ ಮಾಡಿ.
ಹ್ಞೂ ಸರಿ ಅಮ್ಮ, ಆಯ್ತು. ಅದು ಎಲ್ಗೆ ಹೋಗ್ತೀಯ ಹೋಗು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.